ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಯಕರ್ತರು ಪಕ್ಷದ ಶಕ್ತಿಯಾಗಿದ್ದು ಅವರಿಗೆ ಉತ್ತೇಜನ ನೀಡುವ ಕಾರ್ಯ ನಾಯಕರು ಮಾಡಬೇಕು ಎಂದು ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ honnavaraದಲ್ಲಿ ಹೇಳಿದರು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರ ಜೊತೆ ಸಮಾಲೋಚನೆಯ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಕಾರ್ಯಕರ್ತರ ವಿಶ್ವಾಸ ಹಾಗೂ ಸಹಕಾರದ ಮೇರೆಗೆ ಈ ಮಟ್ಟಕ್ಕೆ ಬೆಳೆದಿದೆ ಎಂದರು. ಆಡಳಿತ ಸುಧಾರಣಾ ಆಯೋಗದಿಂದ ಈಗಾಗಲೇ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ವಿವಿಧ ಇಲಾಖೆಯಲ್ಲಿ ಹಲವು ಹುದ್ದೆಗಳು ಖಾಲಿ ಇದ್ದು ಅದನ್ನು ಭರ್ತಿಗೆ ಸೂಚಿಸಲಾಗಿದೆ. ಆಡಳಿತ ಜನರ ಪರವಾಗಿ ಇರಬೇಕು, ಜನರ ಕಲ್ಯಾಣಕ್ಕೆ ಇರಬೇಕು ಮತ್ತು ಸಮಸ್ಯೆಗೆ ಪಾರದರ್ಶಕವಾಗಿ ಸ್ಪಂದಿಸಬೇಕು. ಆ ನಿಟ್ಟಿನಲ್ಲಿ ಕೆಲವು ಸಲಹೆ ಸೂಚನೆಗಳನ್ನು ಸರ್ಕಾರಕ್ಕೆ ಕೊಡಲಾಗಿದೆ. ಹಲವು ಅನುಷ್ಠಾನವಾಗಿದೆ. ಈ ಹಿಂದೆ ಇರುವ ಆಡಳಿತ ಸುಧಾರಣಾ ಆಯೋಗದಿಂದ ಅಧ್ಯಕ್ಷರು ಸರ್ಕಾರಕ್ಕೆ 5,000ಕ್ಕಿಂತ ಹೆಚ್ಚು ಕೊಟ್ಟ ಸಲಹೆಗಳು ಅನುಷ್ಠಾನಕ್ಕೆ ಆಗಿರಲಿಲ್ಲ. ನಾವು 10,618 ಸಲಹೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಇನ್ನು ಏನು ತರಬೇಕಾಗುತ್ತದೆ ಅದನ್ನು ಕ್ರಮೇಣ ಮಾಡಲಾಗುತ್ತದೆ.
ಆಡಳಿತ ಸುಧಾರಣಾ ಆಯೋಗದಿಂದ 8ನೇ ವರದಿ ಸಿದ್ಧಪಡಿಸಿ ಗೌರವಾಯುತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವು ಕೆಲವು ದಿವಸ ಹಿಂದೆ ಕೊಟ್ಟಿದ್ದೇವೆ. ಮುಖ್ಯವಾಗಿ ಆಡಳಿತದಲ್ಲಿ ಭಾಳಷ್ಟು ಜಾಗ ಖಾಲಿ ಇವೆ, ಅದು ತುಂಬಬೇಕಂತ ಹೇಳಿದ್ದೇವೆ. ಅಷ್ಟೇ ಅಲ್ಲ, ಆಡಳಿತದಲ್ಲಿ ಚುರುಕುಗೊಳಿಸಬೇಕು, ಆಡಳಿತ ಜನಪರವಾಗಿರಬೇಕು, ಜನರ ಕಲ್ಯಾಣಕ್ಕೂ ಇರಬೇಕು ಮತ್ತು ಸಮಸ್ಯೆಗಳು ಪಾರದರ್ಶಕವಾಗಿ ಬಗೆಹರಿಸಬೇಕು. ಆ ದಿಕ್ಕಿನಲ್ಲಿ ಕೆಲವು ಸಲಹೆಗಳು, ಸೂಚನೆಗಳು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಇದರ ಹಿಂದೆ ಏನು ಎರಡು ಆಯೋಗ ಆಗಿದ್ದು ಅವರೇನು ರಿಪೋರ್ಟ್ ಕೊಟ್ಟಿದ್ದರು, ಅದರಲ್ಲಿ ಸರ್ಕಾರ 5,000ಕ್ಕಿಂತ ಹೆಚ್ಚು ಅವರ ಕೊಟ್ಟ ಸಲಹೆಗಳು ಆಡಳಿತ ಸುಧಾರಣೆಗೆ ಏನು ಮಾಡಬೇಕಂತ ಅವರು ಒಪ್ಕೊಂಡಿದ್ದರು. ಆದರೆ ಅದರ ಅನುಷ್ಠಾನ ಆಗಿದ್ದಿಲ್ಲ. ಸೊ ಈ ಜವಾಬ್ದಾರಿ ತೊಗೊಂಡಿದ್ದು ನಾನು ಅಂದಾಜು ಒಂದು ವರ್ಷ ಆಯಿತು. ಸೊ ಅದರಲ್ಲಿ ಸರಣ 1608 ಸಲಹೆಗಳು ಅನುಷ್ಠಾನದಲ್ಲಿ ತಂದಿದ್ದೇವೆ.
ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಜನಪರ ಸರ್ಕಾರ, ಜನಹಿತ ಕಾಯುವ ಸರ್ಕಾರವಾಗಿ ಆ ದಿಕ್ಕಿನಲ್ಲಿ ಕೆಲಸ ಮಾಡುತ್ತಿದೆ. ಬಡವರ ಬಗ್ಗೆ 5 ಗ್ಯಾರಂಟಿ ತಂದು ಬಡಜನರ ಸಹಾಯಕ್ಕೆ ಧಾವಿಸಿದ್ದೇವೆ. ಮುಖ್ಯಮಂತ್ರಿಗಳು, ಅವರ ಮಂತ್ರಿ ಮಂಡಳದ ಸಹೋದ್ಯೋಗಿಗಳು ಆಡಳಿತ ಸುಧಾರಣೆ ಆಯೋಗವನ್ನು ಒಪ್ಪಿಕೊಂಡಿದ್ದಾರೆ. ನಾವು ಕೊಟ್ಟ ವರದಿ ಅನುಷ್ಠಾನಕ್ಕೆ ತಂದರೆ ಆಡಳಿತ ಸುಧಾರಣೆ, ಆಡಳಿತದಲ್ಲಿ ಜನರ ಸಮಸ್ಯೆ, ಆಡಳಿತದಲ್ಲಿ ಪಾರದರ್ಶಕತೆ ಸಾಧ್ಯ, ಭ್ರಷ್ಟಾಚಾರ ನಿರ್ಮೂಲನೆ ಸಾಧ್ಯ ಎಂದರು.
ಇನ್ನೂ ಏನು ಇನ್ನೂ ತರಬೇಕಾಗಿದೆ, ಅದು ಕ್ರಮೇಣ ಅದು ಮಾಡಲಾಗೋದು. ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಒಂದು ಜನ ಜೊತೆ ಇರುವ ಸರ್ಕಾರ, ಜನರ ಪರವಾಗಿರುವ ಸರ್ಕಾರ, ಜನರ ಹಿತ ಸಲುವಾಗಿರುವ ಸರ್ಕಾರ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾಯಿದೆ. ಬಡವರ ಬಗ್ಗೆ 5 ಗ್ಯಾರಂಟಿ ತಂದು ಬಡವರ ಸಹಾಯಕ್ಕೆ ಧಾವಿಸಿದೆ. ಬಡವರು, ಕಡುಬಡವರು. ಹಾಗಾಗಿ ಈ ಆಡಳಿತ ಸುಧಾರಣೆಯಿಂದ ಏನು ನಾವು ಅವರು ಒಪ್ಕೊಂಡಿದ್ದಾರೆ, ಅವರು ಮತ್ತು ಅವ್ರ ಮಂತ್ರಿಮಂಡಲದ ಸಹೋದ್ಯೋಗಿಗಳು ಎಲ್ಲರೂ ಕೂಡಿ ನಾವು ಕೊಟ್ಟಿದ್ದ ಸಲಹೆ, ಅವರು ಒಪ್ಕೊಂಡಿದ್ದ ಸಲಹೆ ಅನುಷ್ಠಾನ ತಂದರೆ ಇನ್ನೂ ಆಡಳಿತ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ, ಆಡಳಿತ ಜನರ ಸಮೀಪ ತೊಗೊಂಡು ಹೋಗಲಿಕ್ಕೆ ಸಾಧ್ಯ, ಆಡಳಿತದಿಂದ ಪಾರದರ್ಶಕ ತರಲಿಕ್ಕೆ ಸಾಧ್ಯ. ಇಲ್ಲದ್ರೆ ಭ್ರಷ್ಟಾಚಾರ ಇದ್ದರೆ ಆ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡಲಿಕ್ಕೂ ಸಾಧ್ಯ. ಹಾಗಾಗಿ ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ, ಅವರು ಸಹ ಅನುಷ್ಠಾನಕ್ಕೆ ತರ್ತೇವೆ ಅಂತ ಹೇಳಿದ್ದಾರೆ.
ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಹತ್ಯೆಯಿಂದ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆಯಾ ಎಂದು ಪ್ರಶ್ನಿಸಿದಾಗ ಕಾನೂನು ವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವು ಘಟನೆಗಳು ನಡೆಯಬಾರದಿತ್ತು, ನಡೆದು ಹೋಗಿದ್ದು ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತಿದೆ ಎಂದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವು ಘಟನೆಗಳು ಆಗಿದ್ದಾವೆ, ಅವು ಆಗಬಾರ್ದಿತ್ತು. ಬಟ್ ಸರ್ಕಾರದ ಬಗ್ಗೆ ಕ್ರಮ ತಗೊಂಡಿದೆ. ಪೊಲೀಸರು ಚುರುಕಾಗಿ ಏನು ಕ್ರಮ ತೊಗೊಳ್ಬೇಕು ತಗೊಳ್ತಾ ಇದ್ದಾರೆ.
ಸರ್, ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದಾರೆ. ಕಾಂಗ್ರೆಸ್ ಬರೋದಿದ್ರೆ ಒಂದೊಮ್ಮೆ ಅವರನ್ನು ಯಾವುದೇ ರೀತಿ ಸ್ವಾಗತ ಮಾಡ್ತೀರಿ?
ನೋಡಿ, ಅವ್ರಿಗೆ ಏನು ಉಚ್ಚಾಟನೆ BJP ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಏನೂ ಕಮೆಂಟ್ ಮಾಡೋದಿಲ್ಲ. ಯಾಕಂದರೆ ಅದು BJP ಪಕ್ಷಕ್ಕೆ ಬಿಟ್ಟ ಪ್ರಶ್ನೆ, ಅಂತರ್ಗತ ವಿಚಾರ. ನಾ ಅದ್ರ ಬಗ್ಗೆ ಮಾತಾಡುವ ಅದಕ್ಕೆಲ್ಲ. ಕಾಂಗ್ರೆಸ್ ಬರೋ ಬಗ್ಗೆ ಅವರೇನು ಆ ಪ್ರಕಾರ ಹೇಳಿಲ್ಲ ಕಾಂಗ್ರೆಸ್ ಬರ್ತೀರಂತ. ಅವ್ರು ಯಾವಾಗ ಹೇಳ್ತಾರೆ ತಾನು ಕಾಂಗ್ರೆಸ್ ಬರ್ತೀರಂತ, ಆವಾಗ ನೀವು ಪ್ರಶ್ನೆ ಕೇಳಿದರೆ ನಾವು ಉತ್ತರ ಕೊಡ್ತೇವೆ.
ಇತ್ತೀಚೆಗೆ ಎಲ್ಲ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಇದರಿಂದ ಕಾಂಗ್ರೆಸ್ ಲೀಡರ್ ಬಂದಾಗೆಲ್ಲ ಭಾಗಿಯಾಗ್ತಾರೆ.
ನೋಡಿ, ಅವರು ಒಂದು ಕಾಲದಲ್ಲಿ ನಮ್ಮ ಸರ್ಕಾರದಲ್ಲಿ ಶಾಸಕರಾಗಿ ಆರಿಸಿ ಬಂದರು. ಅದರ ನಂತರ BJP ಮೇಲೆ ಪ್ರೀತಿ ಆಯಿತು, ಅಲ್ಲಿ ಹೋಗಿ ಸಚಿವರು ಆದರು, ನಮ್ಮ ಸರ್ಕಾರ ಹೋತು. ಈಗ ಪುನಃ ಕಾಂಗ್ರೆಸ್ ಕಡೆ ಬರಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಿದ್ಧಾಂತ ಇದೆ, ಒಂದು ಘಟನೆ ಇದೆ. ಒಬ್ಬ MLA ಪ್ರವೇಶ ಮಾಡಬೇಕಾದ್ರೆ ಅದಕ್ಕೊಂದು ರೀತಿ ಪದ್ಧತಿ ಅದೇ. ಅದು ಅನುಸರಿಸಿ ಅವ್ರು ಬಂದರೆ ಪಕ್ಷ ವಿಚಾರ ಮಾಡಬೇಕಾಗ್ತದೆ, ವಿಚಾರ ಮಾಡ್ತದೆ.
ಮಾಜಿ ಸಚಿವರು ಶಾಸಕ ಶಿವರಾಮ್ ಹೆಬ್ಬಾರ್ ಬಿಜೆಪಿ ಅಮಾನತು ಮಾಡಿದ ಬಗ್ಗೆ ಕೇಳಿದಾಗ ನಾನು ಪ್ರತಿಕ್ರಿಯೆ ಮಾಡುವುದಿಲ್ಲ, ಅದು ಬಿಜೆಪಿಯ ಆಂತರಿಕ ವಿಚಾರ. ಅವರೇನು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೇನೆ ಹೇಳಿಲ್ಲ, ಕಾಂಗ್ರೆಸ್ಗೆ ಬರ್ತೆ ಅಂತ ಹೇಳಲಿ, ಆಗ ಪ್ರಶ್ನೆ ಕೇಳಿ ಉತ್ತರ ಕೊಡುತ್ತೇನೆ. ಒಂದು ಕಾಲದಲ್ಲಿ ನಮ್ಮ ಸರ್ಕಾರದಲ್ಲಿ ಶಾಸಕರಾಗಿ ಆಯ್ಕೆಯಾದರೂ ಅದರ ನಂತರ ಬಿಜೆಪಿ ಮೇಲೆ ಪ್ರೀತಿ ಆಯಿತು, ಅಲ್ಲಿ ಹೋಗಿ ಸಚಿವರು ಆದರು, ನಮ್ಮ ಸರ್ಕಾರ ಹೋಯಿತು. ಪುನಃ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಿದ್ಧಾಂತ ಇದೆ, ಒಮ್ಮೆಲೆ ಪ್ರವೇಶ ಮಾಡಬೇಕಾದರೆ ಒಂದು ಪದ್ಧತಿ ಇದೆ, ಸಿದ್ಧಾಂತದಡಿ ಬಂದರೆ ಪಕ್ಷ ವಿಚಾರ ಮಾಡುತ್ತದೆ ಎಂದರು. ಮುಂಬರುವ ಕೆಡಿಸಿಸಿ ಚುನಾವಣೆ ಬಗ್ಗೆ ಕೇಳಿದಾಗ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಮಾಡಬಾರದು, ಸಹಕಾರಿ ಕ್ಷೇತ್ರ ಸಹಕಾರಿ ಕ್ಷೇತ್ರವಾಗಿ ಇರಬೇಕು, ರಾಜಕೀಯ ಕ್ಷೇತ್ರ ಹಸ್ತಕ್ಷೇಪ ಬರಬಾರದು ಎಂದರು.
ನೋಡಿ, ನಾನು ಅಂದಾಜ 5 ದಶಕದಿಂದ ಈ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹಲವಾರು ಬಾರಿ ಶಾಸಕಾಗಿ ಆರಿಸಿ ಬಂದಿದ್ದೇನೆ. ಆದರೆ ಸಹಕಾರಿ ಕ್ಷೇತ್ರಕ್ಕೆ ಮತ್ತು ರಾಜಕೀಯಕ್ಕೆ ನಾನು ಬಂದ್ ಮಾಡಿಲ್ಲ. ಸಹಕಾರಿ ಕ್ಷೇತ್ರ ಸಹಕಾರಿ ಕ್ಷೇತ್ರ ಆಗಿ ಪಾವಿತ್ರ್ಯವಾಗಿ ಉಳಿಬೇಕು. ರಾಜಕೀಯ ಕ್ಷೇತ್ರದ ಹಸ್ತಕ್ಷೇಪ ಆಗಬಾರ್ದು ಅಥವಾ ಸಹಕಾರ ರಾಜಕೀಯ ಕ್ಷೇತ್ರದಲ್ಲಿ ಬರಬಾರ್ದು. ಹಾಗೆ ಯಾರು ಸಹಕಾರಿ ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಅವ್ರು ರಾಜಕೀಯ ವ್ಯಕ್ತಿ ಇರ್ಬೋದು, ಒಂದು ಪಕ್ಷಕ್ಕೆ ಸೇರಿದ ವ್ಯಕ್ತಿ ಇರ್ಬೋದು, ಅದು ಅಲ್ಲೇ ನಾವು ಹಸ್ತಕ್ಷೇಪ ಮಾಡೋದಿಲ್ಲ. ಎಷ್ಟು ಚುನಾವಣೆ ಅದು ಈಗ 40-50 ವರ್ಷದಲ್ಲಿ ಜಿಲ್ಲೆಯಲ್ಲಿ DCC bank ಚುನಾವಣೆ ಅಥವಾ ಅಪೆಕ್ಸ್ ಬ್ಯಾಂಕ್ ಅಥವಾ ನಾನು ಲ್ಯಾಂಡ್ ಬ್ಯಾಂಕ್ ದಿಂದ ಆರಿಸ್ಬೇಕು ಹೋಗಿದ್ದೆ, ನಾನು ಲ್ಯಾಂಡ್ ಬ್ಯಾಂಕ್ ಅಧ್ಯಕ್ಷ ಇದ್ದೆ. DCC bank ಚುನಾವಣೆ ಆಗ್ತವೆ, ಅದು ನಾವು ಯಾರೂ ಹಸ್ತಕ್ಷೇಪ ಮಾಡೋದಿಲ್ಲ.
ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಾಡಿಲ್ಲ.
ಹೆಚ್ಚಿನದಾಗಿ ಹೆಚ್ಚಿನ ಅವಧಿ KDCC ಬ್ಯಾಂಕಿನ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ. ಶಾಂತಾರಾಮ್ ಭಟ್ ಇರ್ಬೋದು, ಇರ್ಬೋದು.
ಆಗಿದ್ದಾರಲ್ಲ, ವಿ.ಡಿ. ಹೆಗಡೆ ಮಾಡಿದ ಆಗಿದ್ದರು, ಶಾಂತಾರಾಮ್ ಹೆಗಡೆ ಆಗಿದ್ದರು, ಕಡವೆ ಹೆಗಡೆಯವರು ಆಗಿದ್ದರು, ಮೊಂಟೇಸರ್ ಆಗಿದ್ದರು, ಈಗ ನಮ್ಮ ಹೆಬ್ಬಾರು ಅದಾರ.
ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿನಾಥ್ ಗಾಂವ್ಕರ್, ಕೆಪಿಸಿಸಿ ಸದಸ್ಯ ಎಂಎನ್ ಸುಬ್ರಹ್ಮಣ್ಯ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಗದೀಪ್ ಎನ್ ತೆಂಗೆ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಜಿಲ್ಲಾ ಆರ್ಜಿಪಿಆರ್ಎಸ್ ಸಂಘಟನೆಯ ಅಧ್ಯಕ್ಷ ವಿನೋದ್ ನಾಯ್ಕ್ ಕರ್ಕಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavara.